Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಿನ್ನೆ ವಿಡಿಯೋ, ಅಂದರೆ ಶುಕ್ರವಾರದ್ದು. ನನ್ನ ಮಗಳನ್ನ ಸ್ಕೂಲ್ ಹತ್ರ ಕರ್ಕೊಂಡೋಗಿ ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೆ. ನಾನು ಕೆಲಸಕ್ಕೆ ರಜಾ ಹಾಕಿದ್ದೀನಿ. ನನ್ನ ದೊಡ್ಡ ಮಗಳನ್ನ ನೋಡ್ಕೋಬೇಕು, ಸೊ ಅದರಿಂದ ರಜಾ ಹಾಕಿದ್ದೀನಿ. ಇವಳಿಗೆ 22nd school open ಆಗಿತ್ತು ಹುಡುಗರಿಗೆ, ಬಟ್ ನಾನು ಕಳಿಸಿರ್ಲಿಲ್ಲ. ಆ್ಯಕ್ಚುಲಾಗಿ ಮಂಡೇಯಿಂದ ಕಳ್ಸೋಣ ಅಂತ ಹೇಳಿ ಕಳಿಸಿರ್ಲಿಲ್ಲ. ಬಟ್ ಇವಳು ಹಿಂಸೆ ತಡ್ಕೊಳಕ್ಕಾಗದೆ ಕಳ್ಸೋಣ ಅಂತ ಹೇಳಿ ನಿನ್ನೆಯಿಂದ ಕಳಿಸ್ತಾ ಇದ್ದೀನಿ. ಫಸ್ಟು ಕೆಳಗಡೆನೇ ಕೂರಿಸ್ತಾಯಿದ್ರು, ಆಮೇಲೆ ಅವ್ರು ಟೀಚರ್ಸ್ ಬಂದರು ಅಂತ ಹೇಳಿ ಮೇಲೆ ಕಳಿಸಿದ್ರು.
ಇದೊಂದು ಪೆನ್ಸಿಲ್ಗೆ ಅವಳ ಸ್ಕೂಲಿಂದ ಒಂದು ಅರ್ಧ ಕಿಲೋಮೀಟರ್ ಮುಂದಕ್ಕೆ ಬಂದಿದ್ದೀನಿ ನಾನು. ಅವ್ರ ಸ್ಕೂಲ್ ಪಕ್ಕ ಆ ಕಡೆ ಈ ಕಡೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಹೊಸದಲ್ವ, ಸೊ ಯಾವುದು ಓಪನ್ ಆಗಿರಲಿಲ್ಲ ಶಾಪ್ಸ್ಗಳೆಲ್ಲ. ಹುಡಿಕೊಂಡು ಹುಡಿಕೊಂಡು ಇಷ್ಟು ದೂರ ಬಂದಿದ್ದೀನಿ, ಅರ್ಧ ಕಿಲೋಮೀಟ್ರ್ ಬಂದಿದ್ದೀನಿ. ಅವಳ ಮನೆ ಹತ್ರನೇ ಇತ್ತು, ಹೇಳಲಿಲ್ಲ ಮನೇಲಿ ಪೆನ್ಸಿಲ್ ಇಲ್ಲ ಅಂತ. ಎಷ್ಟು ತಕ್ಕೊಟ್ರು ಸಾಲಲ್ಲ ಅವ್ರುಗಳಿಗೆ. ಫಸ್ಟ್ ಸ್ಟ್ಯಾಂಡರ್ಡ್ ನೀವೇ ಕೊಡ್ತೀರಾ? ಅವರೇ ಇಸ್ಕೊಂಡ್ರು ಕೊಡ್ತೀನಿ ಅಂತ ಹೇಳಿ. ಸೊ ಇವಾಗ ಬನ್ನಿ, ನೆಕ್ಸ್ಟ್ ಹೋಗೋಣ.
ತುಪ್ಪ ಖಾಲಿಯಾಗಿತ್ತು, ನನ್ನ ದೊಡ್ಡ ಮಗಳಿಗೆ ತುಪ್ಪ ಬೇಕಾಗಿತ್ತು, ಸೊ ತೊಗೊಂಡೋಗ್ತಾ ಇದ್ದೆ. ಅದ್ರ ಜೊತೇಲಿ ಸಾಮಾನಲ್ಲಿ ಸಣ್ಣ ರವೆ ಅಂತ ಮೆನ್ಷನ್ ಮಾಡೇ ಬರ್ತಿದ್ದೀನಿ, ಬಟ್ ಅವರು ದಪ್ಪ ಮೀಡಿಯಮ್ ರವೆನೇ ಕೊಟ್ಬಿಟ್ಟಿದ್ದಿದ್ರು. ಅದರಿಂದ ಸಣ್ಣ ರವೆನೂ ತೊಗೊಂಡೋಗ್ತಿದ್ದೀನಿ. ಸಣ್ಣ ರವೆ ಅಂದರೆ ಚಿರೋಟಿ ರವೆ ತೊಗೊಂಡೋಗ್ತಾ ಇದ್ದೆ. ಹೋಗ್ತಾ ಸ್ವಲ್ಪ ದೇವಸ್ಥಾನದಲ್ಲಿ ಕೆಲಸ ಇತ್ತು, ಅಲ್ಲಿ ಪೂಜಾರಿನ ಮೀಟ್ ಮಾಡಬೇಕಾಗಿತ್ತು, ನೋಡಬೇಕಾಗಿತ್ತು, ಅದರಿಂದ ಹೋಗಿದ್ದೆ. ಬಟ್ ಅಲ್ಲಿ ದೇವಸ್ಥಾನ ಬಾಗಿಲಾಕ್ಬಿಟ್ಟಿತ್ತು. ಇದು ಗಣೇಶನ ದೇವಸ್ಥಾನ. ಫಸ್ಟು ಒಂದು ಸತಿ ತೋರಿಸಿದ್ದೀನಿ ನಿಮ್ಗೆ ಈ ದೇವಸ್ಥಾನನ. ಸೊ ಅಲ್ಲಿ ಹೋಗಿದ್ದ ಕೆಲಸ ಆಗಲಿಲ್ಲ ಅಂತ ಹೇಳಿ ಮನೆಗೆ ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಹೋಗ್ತಾನೆ ಸ್ನಾನ ಮಾಡ್ಕೊಂಡು ಹೊರ್ಟೋಗಿದ್ದೆ. ಬಂದು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿದ್ದು. ಪೂಜೆ ಎಲ್ಲ ಮಾಡಿ ನಾನು ತಿಂಡಿ ಹಾಕ್ಕೊಳ್ಳೋ ತನಕನೇ ಟೈಮ್ ಎಷ್ಟಾಗೋಗಿತ್ತು ಅಂತಂದರೆ 10:45 ಆಗ್ಬಿಟ್ಟಿತ್ತು. ನೋಡಿ ಟೈಮ್ ಎಷ್ಟಾಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಟೈಮು ಹಿಂಗೆ ಓಡ್ಬಿಡುತ್ತೆ ಅಂತಂದರೆ ಆ ಥರ ಹೋಗ್ಬಿಡುತ್ತೆ. ಬೇಗ ಬೇಗ ಟೈಮ್ ಹೋಗ್ತಾ ಇದೆ ಅಂತ ಹೇಳಿ ನಾನು ಬೇಗ ಬೇಗ ತಿಂದ್ಕೊಂಡು ತಿರ್ಗಾ ದೇವಸ್ಥಾನಕ್ಕೆ ಬಂದೆ. ಆ ದೇವಸ್ಥಾನ ತೆಗ್ದೇ ಇರಲಿಲ್ಲ, ಗಣೇಶನ ದೇವಸ್ಥಾನ ಅಂತ ಹೇಳಿ ನೆಕ್ಸ್ಟು ಮಾರಮ್ಮನ ದೇವಸ್ಥಾನಕ್ಕೆ ಬಂದೆ. ಅಲ್ಲಿ ಪೂಜೆ ಚೆನ್ನಾಗೇ ನಡೀತಿತ್ತು. ಯಾವ ಟೈಮಿಗೆ ಏನಾಗಬೇಕೋ ಅದೇ ಆಗೋದು ಅಂತ ಹೇಳೋದಕ್ಕೆ ಇದೆ ಸಾಕ್ಷಿ. ನನಗೆ ಮಂಗಳಾರತಿ ಸಮೇತ ಸಿಕ್ತು. ಅವಾಗ ತಾನೇ ಎಡೆ ಇಟ್ಟು ಪೂಜೆ ಮಾಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು, ಈಸ್ಕೊಂಡು ಅಲ್ಲಿ ನಾನು ಶಾಸ್ತ್ರ ಕೇಳಬೇಕಾಗಿತ್ತು ಮೇಯ್ನಾಗಿ. ಅಲ್ಲಿ ಎಲ್ಲಿ ಕೇಳಿ ಹೇಳ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಅಲ್ಲೇ ದೇವಸ್ಥಾನದವರೇ ಒಂದು ನಂಬರ್ ಕೊಟ್ಟರು, ಅವ್ರ ಮನೆಯವರೇ ಹೇಳ್ತಾರಂತೆ. ಅಲ್ಲಿಂದ ನಂಬರ್ ಇಸ್ಕೊಂಡು ರಿಟರ್ನ್ ಹೋಗ್ತಾಯಿದ್ದೆ ನಾನು ಕೇಳೋಕ್ಕೆ ಅಂತ ಹೇಳಿ. ನೋಡಿ ಅರಳಿಕಟ್ಟೆ ಎಷ್ಟು ದೊಡ್ಡದಾಗಿದೆ ಅಂತ. ಅದೊಂದು ಬುಡದ್ದು ಇದಕ್ಕೆ ಮಾತ್ರ ಅಲ್ಲಿ ಕಾಂಪೌಂಡ್ ಹಾಕ್ಸ್ಕೊಂಡಿದ್ದಾರೆ. ಮೇಲ್ಗಡೆ ಎಲ್ಲ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಆ್ಯಂಡ್ ನನಗೆ ಮೇಯ್ನಾಗಿ ತೀರ್ಥನೂ ಸಹ ಬೇಕಾಗಿತ್ತು. ತೀರ್ಥ ಇಸ್ಕೊಂಡು ಅವ್ರ ಮನೆ ಹುಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ಬೇಕಾದ್ರೆ ನನ್ನ ಹತ್ರ ಕ್ಯಾಶ್ ಇರಲಿಲ್ಲ. ATMಲ್ಲಿ ಅಮೌಂಟ್ ಡ್ರಾ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ದೆ. Because ಅಲ್ಲಿ ಶಾಸ್ತ್ರ ಹೇಳೋರಿಗೆ ಗೂಗಲ್ ಪೇ, ಫೋನ್ಪೇ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಅದರಿಂದ ನನ್ನ ಹತ್ರ ಇರೋಷ್ಟು ಅಮೌಂಟ್ನ ಡ್ರಾ ಮಾಡಿಕೊಂಡು ಅಲ್ಲಿಂದ ಹೊರಟೆ. ಆಟೋದಲ್ಲಿ ಹೋಗ್ಬೋದಾಗಿತ್ತು, ಬಟ್ ನನಗೆ ಅಡ್ರೆಸ್ ಗೊತ್ತಿರಲಿಲ್ಲ. ಅದರಿಂದ ಹೇಳಿ ನಾನೇ ಮನೆ ಹುಡ್ಕೊಂಡು ನಡ್ಕೊಂಡು ಹೋಗಿ ಫೈನಲಾಗಿ ಅವ್ರ ಮನೆ ತಲುಪಿ ಅಲ್ಲಿ ಆಲ್ರೆಡಿ ಯಾರೋ ಕೇಳ್ತಾಯಿದ್ರು ಶಾಸ್ತ್ರನ. ಸೊ ಅವ್ರು ಹೋಗಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾ ಕೂತಿದ್ದೆ. ಏನಕ್ಕೆ ಶಾಸ್ತ್ರ ಕೇಳಿದೆ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬಂದರೆ ನಿಮಗೆ ಗೊತ್ತಾಗುತ್ತೆ. ಸೊ don't miss, ಯಾರೂ ವಿಡಿಯೋ ಮಿಸ್ ಮಾಡಬೇಡಿ, ಫುಲ್ ವಾಚ್ ಮಾಡಿ. ಅಲ್ಲಿಂದ ಬರೋ ತನಕ ಬಿಸಿಲಾಗ್ಬಿಟ್ಟಿತ್ತು. ಬರ್ತಾನಾರು ಆಟೋದಲ್ಲಿ ಬರೋಣ ಅಂತ ಅಂದ್ಕೊಂಡೆ. ಇನ್ನೇನು ಇಷ್ಟ ಅರ್ಧ ದಾರಿಗೆ ಬಂದ್ಬಿಟ್ಟಿದ್ದೆ ನಾನು. ಅಲ್ಲಿ ಇನ್ನು ಅರ್ಧ ದಾರಿಗೆ ಬಂದ್ಬಿಟ್ಟಿದ್ದೀನಿ, ಇನ್ನೇನು ಅಂತ ಹೇಳಿ ಮನೆಗೆ ಹೋದೆ. ಮನೆಗೆ ಹೋಗಿ ರೆಸ್ಟ್ ಮಾಡಿ ಊಟ ಎಲ್ಲ ಮಾಡಿ ತಿರ್ಗಾ 3 ಗಂಟೆ ಆಗಿ ಹೋಗಿತ್ತು. ತಿರ್ಗಾ 3 ಗಂಟೆಗೆ ವಾಪಸ್ ನನ್ನ ಚಿಕ್ಕ ಮಗಳನ್ನ ಕರ್ಕೊಂಡು ಬರೋಣ ಅಂತ ಹೇಳಿ ತಿರ್ಗಾ ನಡ್ಕೊಂಡು ಹೋಗ್ತಾಯಿದ್ದೆ. ಆ್ಯಕ್ಚುಲಿ ಅವತ್ತು ಎಷ್ಟು ಸತಿ ನಡ್ದಂಗೆ ಆಯ್ತು ಗೊತ್ತಾ? ಬೆಳಗ್ಗೆ ಬಿಡೋಕೆ ಒಂದು ಸತಿ, ಮಧ್ಯಾಹ್ನ ಅಲ್ಲಿ ದೇವಸ್ಥಾನಕ್ಕೆ ಒಂದು ಸತಿ, ತಿರ್ಗಾ ನನ್ನ ಮಗಳನ್ನ ಕರ್ಕೊಂಡು ಬರೋಕೆ ಒಂದು ಸತಿ. ಅಪ್ಪ, ಗಾಡಿ ಬೇರೆ ನನ್ನ ಹಸ್ಬೆಂಡ್ ತೊಗೊಂಡು ಹೊರ್ಟೋಗ್ತಾ ಇದ್ದಾರೆ ಡ್ಯೂಟಿಗೆ. ಸೊ ನಡ್ಕೊಂಡೇ ಓಡಾಡಿದ್ದಾಯಿತು ಎಲ್ಲ ಕಡೆನೂ. ನನ್ನ ಮಗಳನ್ನ ಕರ್ಕೊಂಡು ಬರೋಣ ಅನ್ನೋ ಅಷ್ಟರಲ್ಲಿ 3-4 ಸೀಟ್ ಬಂದು ವೆಯ್ಟ್ ಮಾಡ್ತಾಯಿದ್ರು. ನೋಡಿ, ನನಗೊಂದು ಪಿಂಪಲ್ ಆಗಿಬಿಟ್ಟಿದೆ, ಈಟ್ಕೋ ಏನೋ ಗೊತ್ತಾಗ್ತಾಯಿಲ್ಲ. ಸ್ವಲ್ಪ ಕೆಲಸ ಮನೇಲಿ ಜಾಸ್ತಿ ಆಗಿದೆ, ಫೇಸ್ ಬಗ್ಗೆ ಗಮನ ಕೊಡೋಕ್ಕಾಗ್ತಾಯಿಲ್ಲ. ಸೊ ಪಿಂಪಲ್ ಆಗಿಬಿಟ್ಟಿದೆ. ಅದನ್ನು ನಾನು ಅಲ್ಲಿ ವೀಡಿಯೋ ಮಾಡ್ಬೇಕಾದ್ರೆ ನೋಡ್ಕೊಂಡಿದ್ದು, ಅಷ್ಟೊಂದಾಗಿದೆ ಪಿಂಪಲ್ಲು ಅಂತ ಹೇಳಿ. ಸ್ವಲ್ಪ ಫ್ರೀ ಆದಮೇಲೆ ಏನಾದ್ರು ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನಾದೆ. ಅಷ್ಟರಲ್ಲಿ ನನ್ನ ಗೊಂಬೆ ಬಂತು. ಅವಳನ್ನ ಕರ್ಕೊಂಡು ಮನೆ ಕಡೆ ಹೊರಟೆ. ಅವಳಿಗೆ ಫಸ್ಟ್ ಡೇ ಅಲ್ವಾ, ಅದಕ್ಕೆ ಹೇಗಿತ್ತು ಏನು ಅಂತೆಲ್ಲ ವಿಚಾರಿಸ್ತಾ ಇದ್ದೆ. ಅವಳು ಕೇಳಬೇಕಾ, ಮೊದಲೇ ಬಾಯಿ ತೆಗೆದ್ರೆ ನಿಲ್ಲಿಸೋದೇ ಇಲ್ಲ, ವಡ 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 ಅಂತಿರ್ತಾಳೆ. ಸೊ ಉದ್ದಕ್ಕೂ ಮಾತಾಡಿಕೊಂಡು ಮನೆಗೆ ಹೋಗಿ ತಲುಪಿದ್ವಿ. ಆಮೇಲೆ ಅವಳಿಗೆ ಹಾಲೆಲ್ಲ ಕೊಟ್ಟು ಸ್ವಲ್ಪ ಬಿಸ್ಕೆಟ್ಸ್ ಎಲ್ಲ ಕೊಟ್ಟು ಊಟ ಬೇಡ ಅಂತಂದ್ಲು. ಕೊಟ್ಟ ಮೇಲೆ ಹೋಮ್ವರ್ಕು ಕೂತ್ಕೊಂಡ್ಳು. ಫಸ್ಟು ಅವಳಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ ಇವಾಗ, ಹಿಂದಿ ಫಸ್ಟ್ ಟೈಮ್ ಬರೀತಾ ಇರೋದು. ಸೊ ಅದರಿಂದ ಸ್ವಲ್ಪ ಅವಳಿಗೆ ಕೈ ಹಿಡಿದು ನಾನೇ ಬರೆಸ್ತಾ ಇದ್ದೆ. ಬರೆಯೋದು ಕಲ್ತ್ಕೋತಾಳೆ, ಅವಳೇನಿಲ್ಲ, ಅವಳದ್ರಿಂದ ತಲೆನೋವಿಲ್ಲ. ಸೊ ಇವತ್ತೊಂದು ವಿಡಿಯೋ ಇಷ್ಟು, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ಮನೇಲಿರೋ ಅಷ್ಟು ದಿನವೂ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Keep watching. Okay, bye.